Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಆಲೂಗೆಡ್ಡೆ ಬೆಂದಾದಮೇಲೆ ಅದನ್ನು ಮ್ಯಾಶ್ ಮಾಡ್ಕೊಳ್ಳೋಕ್ಕೆ ಅಂತ ಕೆಲವೊಂದು ಥಿಂಗ್ಸ್ಗಳನ್ನ ನಾವು ಇಟ್ಕೊಂಡಿರ್ತೀವಿ, ಕೆಲವರು ಇಟ್ಕೊಂಡಿರಲ್ಲ. ಅಂಥ ಟೈಮಲ್ಲಿ ಲೋಟದ ಸಹಾಯದಿಂದ ಈ ರೀತಿ ಆಲೂಗೆಡ್ಡೆಯನ್ನು ಮ್ಯಾಶ್ ಮಾಡಿ ನಾವು ಏನು ಮಾಡ್ಬೋದು ಅಂದರೆ ಆಲೂಗೆಡ್ಡೆ ಸಾಗುನ ಮಾಡ್ಬೋದು. ತುಂಬ ಈಸಿಯಾಗಿ ಮಾಡ್ಬೋದು ಫ್ರೆಂಡ್ಸ್. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಮನೆಗಳಲ್ಲಿ ಬೆರಟು ಇದ್ದೇ ಇರುತ್ತೆ. ನಾವು ಡ್ರೆಸ್ಸಸ್ಗೆ ಹಾಕೊಳ್ಳೋವಂಥ ಬೆರಟುಗಳು ಇದ್ದೇ ಇರ್ತವೆ. ಅವು ಕೆಲವೊಂದು ಹೊಳಪನ್ನು ಕಳ್ಕೊಬಿಟ್ಟಿರುತ್ತೆ. ಅಂಥ ಟೈಮಲ್ಲಿ ವ್ಯಾಸ್ಲಿನ ಹಾಕಿ ಕಾಟನ್ ಸಹಾಯದಿಂದ ನೀಟಾಗಿ ಎರಡು ಸೈಡು ಕೂಡ ನಾವು ಅದನ್ನು ಉಜ್ಜಬೇಕು. ಹೀಗೆ ಉಜ್ಜೋದ್ರಿಂದ ಅದು ಶೈನಿಂಗ್ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ ತೋರಿಸ್ತಾ ಇದ್ದೀನಲ್ಲ, ಅದೇ ಪ್ರೊಸೀಜರಲ್ಲಿ ವ್ಯಾಸ್ಲಿನ್ನ ಹಾಕ್ಕೊಂಡು ಎರಡು ಭಾಗದಲ್ಲೂ ಕೂಡ ನಾವು ನೀಟಾಗಿ ಅದನ್ನು ಉಜ್ಜಬೇಕು ಕಾಟನ್ ಸಹಾಯದಿಂದ. ಆವಾಗ ಅದು ತುಂಬ ಶೈನಿಂಗ್ ಆಗಿ ತುಂಬ ಚೆನ್ನಾಗೂ ಕೂಡ ಕಾಣಿಸುತ್ತೆ. ಅದೇ ರೀತಿ ಬೆರಟನ್ನು ಯಾವ ರೀತಿ ಫೋಲ್ಡ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಈಸಿ ಫ್ರೆಂಡ್ಸ್. ನೋಡಿ ಇಲ್ಲಿ ಸುಮ್ಮನೆ ಎಲ್ಲಂದಲ್ಲಿ ಹಾಕ್ಬಿಟ್ಟಾಗ ಬೆರಟ್ಗಳು ಹಾಳಾಗೋ ಚಾನ್ಸಸ್ ಇರುತ್ತೆ. ಈ ರೀತಿ ಫೋಲ್ಡ್ ಮಾಡಿ ಒಂದು ಕಡೆ ಕಬೋರ್ಡಲ್ಲಿ ಇಡೋದ್ರಿಂದ ಅವು ಯಾವುದೇ ರೀತಿ ಏನೂ ಹಾಳಾಗಲ್ಲ. ನೋಡಿ, ಇದೇ ಮೆಥಡಲ್ಲಿ ನೀವು ಕೂಡ ಬೆರಟನ್ನು ಫೋಲ್ಡ್ ಮಾಡ್ಕೊಂಡು ಇಟ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೋಡಿ ಎಷ್ಟು ಈಸಿಯಾಗಿ ನೀಟಾಗಿ ಈ ರೀತಿ ಫೋಲ್ಡ್ ಮಾಡಿ ಅದರೊಳಗಡೆ ಲಾಕ್ ಮಾಡಿದ್ರೆ ನೀಟಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಈ ರೀತಿ ಕಂಟೈನರ್ ಬಾಕ್ಸ್ಗಳು ನಮ್ಮ ಮನೆಗಳಲ್ಲಿ ಇದ್ದೇ ಇರುತ್ತೆ ಅಲ್ವಾ. ಇದಕ್ಕೆ ಕೆಲವೊಂದು ಸಲ ಊರುಗಳಿಗೆ ಹೋಗ್ಬೇಕಾದ್ರೆ ನಾನ್ ವೆಜ್ ಎಲ್ಲ ಹಾಕೊಂಡು ಹೋಗಿರ್ತೀವಿ, ಅಥವಾ ಕೆಲವೊಂದು ಪದಾರ್ಥಗಳನ್ನು ಹಾಕೊಂಡಾಗ ಅದು ಅದೇ ಸ್ಮೆಲ್ ಇರುತ್ತೆ. ಅಂಥ ಟೈಮಲ್ಲಿ ಒಂದು 2 ಸ್ಪೂನು ಸಾಸಿವೆನ ಹಾಕಿ ಈ ರೀತಿ ಶೇಕ್ ಮಾಡಿಡಿ. ಯಾವುದೇ ರೀತಿ ಸ್ಮೆಲ್ಲು ಕೂಡ ಬ್ಯಾಡ್ ಸ್ಮೆಲ್ಲು ಇರಲ್ಲ. ಈ ಟಿಪ್ಸು ಇಷ್ಟ ಆದರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಿಮ್ಮ ಮನೆಗಳಲ್ಲಿ ರಂಗೋಲೆ ಇರುತ್ತೆ ಅಲ್ವಾ, ಮತ್ತು ಅಕ್ಕಿ ಹಿಟ್ಟು ಇರುತ್ತೆ. ಕೆಲವೊಂದು ಸಲ ಹುಳಗಳು ಬಿದ್ದುಬಿಟ್ಟಿರುತ್ತೆ ಅಂದ್ಬಿಟ್ಟು ನಾವು ಅದನ್ನು ಕಟ್ಟಿಟ್ಟಿರ್ತೀವಿ, ಅಥವಾ ಲಾಸ್ಟಲ್ಲಿ ಕ್ಲೋಸ್ ಆಗಿ ಇಷ್ಟಿರುತ್ತೆ ಅಂತ ಇಟ್ಟಿರ್ತೀವಿ. ಅದನ್ನು ಎಸೆಯೋಕ್ಕೆ ಹೋಗಬೇಡಿ ಅಥವಾ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಅದನ್ನು ಏನು ಮಾಡಿ ಅಂದರೆ ರಂಗೋಲೆ ಡಬ್ಬದೊಳಗೆ ಹಾಕ್ಕೊಂಡು ರಂಗೋಲೆ ಜೊತೆ ಮಿಕ್ಸ್ ಮಾಡಿ ರಂಗೋಲೆನ ಬಿಡೋದ್ರಿಂದ ತುಂಬ ಡಾರ್ಕಾಗಿ ತುಂಬ ಚೆನ್ನಾಗಿ ರಂಗೋಲೆನ ಬಿಡಿಸ್ಬೋದು. ಕೆಲವ್ರಿಗೆ ರಂಗೋಲೆನ ಬಿಡ್ಸೋಕ್ಕೆ ಬರಲ್ಲ. ಇತ್ತೀಚಿನ ದಿನಗಳಲ್ಲಿ ಕೆಲವರು ರಂಗೋಲೆನೇ ಬಿಡ್ಸೋಕ್ಕೆ ಬರಲ್ಲ, ಮತ್ತು ಕೆಲವ್ರಿಗೆ ಸಮಯನೇ ಇರಲ್ಲ. ಅಂಥ ಟೈಮಲ್ಲಿ ಎಲ್ಲರ ಮನೇಲೂ ಕೂಡ ಈ ರೀತಿ ಇದ್ದೇ ಇರುತ್ತೆ. ಇದ್ರ ಸಹಾಯದಿಂದ ರಂಗೋಲೆನ ಅದ್ರ ಮೇಲ್ಗಡೆ ಹಾಕಿ ರಂಗೋಲೆನ ಬಿಡಿಸೋದ್ರಿಂದ ತುಂಬ ಚೆನ್ನಾಗಿ ನೀಟಾಗಿ ರಂಗೋಲೆಗಳನ್ನು ಬಿಡಿಸ್ಕೋಬೋದು. ನೋಡಿ ಯಾವ ಡಿಸೈನ್ ಬೇಕು ಆ ಡಿಸೈನ್. ನಾನು ಇದನ್ನು ಒಂದು 3 ಮಾತ್ರ ಬಿಟ್ಟಿದ್ದೀನಿ. ನಿಮ್ಗೆ ಯಾವ ರೀತಿ ಇಮ್ಯಾಜ್ ಮಾಡ್ಕೋತೀರೋ ಆ ರೀತಿ ನೀವು ಬಿಡಿಸ್ಕೋಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಹಬ್ಬಗಳಲ್ಲಂತೂ ದೀಪಾವಳಿ ಹಬ್ಬ ಆಗಿರ್ಬೋದು ಅಥವಾ ವಾರಗಳಲ್ಲಿ ನಾವು ದೇವ್ರ ಪೂಜೆ ಮಾಡ್ತೀವಲ್ಲ, ಆವಾಗಲೂ ಕೂಡ ಈ ರೀತಿ ಎಲ್ಲ ಬಿಡಿಸು ದೀಪನ ಇಡೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, ಇದ್ರ ಮೇಲೆ ಸ್ವಲ್ಪ ನಾವು ಅರಿಶಿನ ಕುಂಕುಮ ಅಥವಾ ಕಲರ್ಸ್ಗಳನ್ನು ಕೂಡ ಡೆಕೋರೇಷನ್ ಮಾಡ್ಕೋಬೋದು. ಟೈಮ್ ಇದ್ದರೆ ಇದ್ರ ಮೇಲ್ಗಡೆ ಒಳ್ಳೊಳಗಡೆ ಬೇರೆ ಬೇರೆ ಕಲರ್ಸ್ನ ಹಾಕಿ ನಾವು ಕಲರ್ಸ್ನ ಡೆಕೋರೇಷನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆದರೆ ಇಲ್ಲಿ ನಾನು ಬರೀ ಅರಿಶಿನ ಕುಂಕುಮ ಮಾತ್ರ ಹಾಕ್ತಾ ಇದ್ದೀನಿ. ಅದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್. ಅರಿಶಿನ ಎಲ್ಲನೂ ಹಾಕಾದ್ಮೇಲೆ ಅದ್ರ ಮೇಲೆ ಕುಂಕುಮನ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಅದ್ರ ಮಧ್ಯದಲ್ಲಿ ನಾವು ದೀಪನ ಹಚ್ಚಿ ಇಡೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗೂ ಕಾಣಿಸ್ತಾ ಇರುತ್ತೆ ಮತ್ತು ಮನಸ್ಸಿಗೆ ತುಂಬ ಖುಷಿನೂ ಕೊಡ್ತಾ ಇರುತ್ತೆ. ದೇವ್ರ ಮನೆ ಅಥವಾ ಹೊರಗಡೆಗಳಲ್ಲಿ ಇಡಿ, ತುಂಬ ಚೆನ್ನಾಗಿರುತ್ತೆ. ಕಾರ್ತಿಕ್ ಮಾಸದಲ್ಲಿ ಇಡಿ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈಗ ಬೇಸಿಗೆ ಆಗಿರೋದ್ರಿಂದ ತುಂಬ ಬಿಸಿ ನೀರು ಬರ್ತಾ ಇರುತ್ತೆ ಸೋಲಾರಲ್ಲಿ. ಆ ನೀರನ್ನ ನಾವು ವೇಸ್ಟ್ ಮಾಡ್ತಾನೆ ಇರಬೇಕು, ಯಾಕಂದರೆ ಇಲ್ಲಾಂದರೆ ಸೋಲಾರ್ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಿ ಅಂದರೆ, ವೇಸ್ಟ್ ಟ್ಯಾಬ್ಲೆಟ್ ಇರುತ್ತಲ್ಲ, ಅದನ್ನು ತೊಗೊಂಡು ಅದರೊಳಗಡೆ ಹಾಕಿ ಕರಗೋಗುತ್ತೆ. ತುಂಬ ಸುಡ ನೀರಿಗೆ ಹಾಕೋದ್ರಿಂದ ಕರಗೋಗುತ್ತೆ. ನಿಮ್ಮನೆ ಬಟ್ಲು ಮನೆ ಮತ್ತು ಸಿಂಕ್ಗಳಿಗೆ ಹಾಕಿ ಅದರಲ್ಲಿರುವಂಥ ಕಸ ಕಡ್ಡಿಗಳು ಮತ್ತು ಪಾಚಿ ಎಲ್ಲ ಕಟ್ಟಿರುತ್ತೆ, ಅದೆಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಫ್ರೆಂಡ್ಸ್, ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you so much.